Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಯಿತು. ಸೊ ಈ ಹಣ್ಣು ಎಲ್ಲ ನೋಡಿದ್ರೂ ಸಿಗತ್ತೆ, ನಾವು ತೊಗೋಬೋದಾ, ನಾವು ಅದನ್ನು ಕನ್ಸ್ಯೂಮ್ ಮಾಡ್ಬೋದಾ ಅಂತ ತುಂಬ ಜನ ಕೇಳ್ತೀರಾ. ಆಲ್ಮೋಸ್ಟ್ ಇದಕ್ಕೆ ಬಂದು ನಾನು ಒಂದೆರಡು ವಿಡಿಯೋ ಹಾಕಿದ್ದೀನಿ ಬಿಗಿನಿಂಗಲ್ಲಿ ಚಾನಲ್ ಸ್ಟಾರ್ಟ್ ಮಾಡಿದಾಗ, ಬಟ್ ಹೊಸ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿಲ್ಲ. ಸೊ ಹಾಗಾಗಿ ರಿಪೀಟೆಡ್ ವಿಡಿಯೋನೇ ಇದು. ಫಸ್ಟಾಗಿ ಬಂದು ಮಸ್ಕ್ ಮೆಲನ್ ನಾವು ತಿನ್ಬೋದಾ, ಇದರಿಂದ ಏನು ಪ್ರಾಬ್ಲಮ್ ಇಲ್ವಾ ನಮಗೆ ಅನ್ನೋ ಥರ ಕೇಳಿದ್ದೀರಾ. ಖಂಡಿತವಾಗ್ಲೂ ತಿನ್ನಿ. ಸೊ ಇದರಲ್ಲಿರುವಂಥ ಹೆಲ್ತ್ ಬೆನಿಫಿಟ್ಸ್ನ ನೀವು ತಿಳ್ಕೊಂಬಿಟ್ರಿ ಅಂತಂದರೆ ಡೈಲಿ ತಗೋತೀರಾ. ಸೊ ಇದರಲ್ಲಿ ಫೋಲೇಟ್ ಇರುತ್ತೆ. ಇದರಲ್ಲಿರುವಂತಹ ಒಂದು ಸ್ಪೆಷಲ್ ಫೋಲೇಟು ನ್ಯೂರಲ್ ಟ್ಯೂಬ್ ಡೆವಲಪ್ಮೆಂಟನ್ನು ಹೆಲ್ಪ್ ಬೇಬಿಗೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿರುವಂತಹ ಒಂದು ಫೋಲೇಟ್ ಏನು ಮಾಡುತ್ತೆ ಅಂದರೆ ವೈಟ್ ವೈಟಮಿನ್ ಬಿ ನೈನ್ ಇರೋದ್ರಿಂದ ಬೇಬಿಗೆ ಬೇಕಾಗಿರುವಂತಹ ಎಲ್ಲ ಒಂದು ನ್ಯೂಟ್ರಿಯೆಂಟ್ಸ್ನು ಕೊಟ್ಟು ನ್ಯೂರಿಯಲ್ ಟ್ಯೂಬ್ ಡಿಫೆಕ್ಟ್ಸ್ ಬರದೇ ಇರೋ ಥರ ಬೇಬಿಗೆ ಹೆಲ್ಪ್ ಮಾಡುತ್ತೆ. ಅಂದರೆ ಮಗುಗೆ ಬುದ್ಧಿ ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಮಗುವಿನ ಎಂಟೈರ್ ಬೆಳವಣಿಗೆಗೆ ಇದರಲ್ಲಿರುವಂಥ ವೈಟಮಿನ್ ಬಿ ನೈನ್ ಮತ್ತು ಫೋಲೇಟು ಹೆಲ್ಪ್ ಮಾಡುತ್ತೆ. ಇದರಿಂದ ಹೈಡ್ರೇಟಾಗಿ ಕೂಡ ಇರ್ತೀರಾ. ನಿಮಗೆ ಆಗಾಗ ಉಷ್ಣ ಆಗೋದು, ಸುಸ್ತಾಗೋದು ಇಂಥವೆಲ್ಲ ಆಗುತ್ತಲ್ಲ, ಆಲ್ಮೋಸ್ಟ್ ಅದೆಲ್ಲನೂ ಇದರಿಂದ ಕಡಿಮೆ ಆಗುತ್ತೆ. ಇದು ಬಂದು ಒಂದು ಫುಲ್ಲಿ ಪ್ಯಾಕ್ಡ್ ನ್ಯೂಟ್ರಿಯೆಂಟ್ ಇರುವಂತಹ ಒಂದು ಫ್ರೂಟು. ಸೊ ನಮಗೆ ಶುಗರ್ ಇದೆ, ಇದು ನಾವು ತೊಗೋಬೋದಂದರೆ ಧಾರಾಳವಾಗಿ ತೊಗೊಳ್ಳಿ. ಆದರೆ ಜ್ಯೂಸ್ ಎಲ್ಲ ಏನೂ ಬೇಡ, ಆರಾಮಾಗಿ ಹಣ್ಣಾಗೆ ತಿನ್ನಿ. ಜ್ಯೂಸ್ ಮಾಡಿಕೊಂಡ್ರೆ ಸಕ್ಕರೆಯನ್ನು ಸೇರಿಸ್ಕೋಬೇಡಿ, ಇದರಲ್ಲಿ ಆಲ್ರೆಡಿ ಶುಗರ್ ಕಂಟೈನ್ ಇರುತ್ತೆ. ಶುಗರ್ ಇಲ್ಲ ನಾವೇನು ಮಾಡೋದು ಅಂದರೆ ಒಂದು ಸ್ಪೂನ್ ಸಕ್ಕರೆ ಸೇರಿಸ್ಕೊಳ್ಳಿ ಒಂದು ದೊಡ್ಡ ಲೋಟದಷ್ಟು ಜ್ಯೂಸ್ಗೆ. ಸೊ ಇದು ತಿಕ್ಕಾಗಾದರೂ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಒಂದು ಸ್ವಲ್ಪ ನೀರು ನೀರಂಗಾದರೂ ಮಾಡ್ಕೊಳ್ಳಿ. ಇದರಲ್ಲಿ ಪಾನಕ ಎಲ್ಲ ಮಾಡ್ತಾರೆ, ಆದರೆ ನೀವು ಜ್ಯೂಸಾಗಿ ಮಾಡ್ಕೊಂಡು ಕುಡಿದ್ರೆ ಪೂರ್ತಿ ನ್ಯೂಟ್ರಿಯೆಂಟ್ಸ್ ನಿಮಗೆ ಸಿಗತ್ತೆ. ಸೊ ಒಂದು ಸತಿಗೆ ಒಂದು ಕಾಲು ಭಾಗ ಹಣ್ಣು ಹಾಕಿ ನಿಮ್ಮ ಒಬ್ಬರಿಗೆ ಜ್ಯೂಸನ್ನು ಇದು ನೀವು ಮಾಡ್ಕೊಂಡು ಕುಡಿಬೋದು. ಸೊ ದಿನ ಎರಡು ಸಲ ಕುಡಿಬೋದು, ಏನೂ ತೊಂದರೆ ಇಲ್ಲ. ಇದು ಉಷ್ಣನ ಕೋಲ್ಡಾ ಆ ಥರ ಎಲ್ಲ ಏನೂ ಯೋಚನೆ ಬೇಡ. ನಿಮಗೆ ತುಂಬ ಉಪಯುಕ್ತವಾದಂತಹ ಎಲ್ಲ ನ್ಯೂಟ್ರಿಯೆಂಟ್ಸು ನಿಮಗೆ ಇದರಲ್ಲಿ ಸಿಗತ್ತೆ. ಇದನ್ನು ಮಿಸ್ ಮಾಡ್ಕೋಬೇಡಿ, ಸಮ್ಮರಲ್ಲಿ ಸಿಗೋದ್ರಿಂದ ಮಿಸ್ ಮಾಡೋಕ್ಕೆ ಹೋಗಬೇಡಿ. Take care, bye.